ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಮೂಲ್ಯ. ನೋಡಿ ಹೇಗಿದೆ ಅಂತ ಹೇಳಿ. ನಮಸ್ತೆ ಫ್ಯಾಮಿಲಿ, ನಾನಿವತ್ತು ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀನಿ, ಚಿಕನ್ ದಮ್ ಬಿರಿಯಾನಿ. ನಾನು ಹಾಫ್ ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಈಗ ಇದನ್ನು ತೊಳ್ಕೊತೀನಿ. ಈಗ ತೊಳ್ಕೊಳ್ಳೋದಕ್ಕೆ ಫಸ್ಟ್ ಉಪ್ಪು ಹಾಕ್ಕೋತಾ ಇದ್ದೀನಿ, ಒಂದು ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ಈಗ ಇದನ್ನು ಎರಡು ಸರಿ ತೊಳ್ಕೊತೀನಿ ನಾನು. ನಾನೀಗ ಚಿಕನ್ನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ಮ್ಯಾರಿನೇಟ್ಗೆ ಏನೇನು ಬೇಕೋ ಎಲ್ಲ ಹಾಕ್ತೀನಿ. ಒಂದು ಹಾಫ್ ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಮೂರು ಹಚ್ಕೊಂಡಿದ್ದೀನಿ, ಅದು ಹಾಕ್ಕೋತಾ ಇದ್ದೀನಿ. ಒಂದು ಪಲಾವ್ ಎಲೆ ಹಾಕ್ಕೋತಾ ಇದ್ದೀನಿ, ಬೇ ಲೀಫು. ಒಂದು ಹಾಫ್ ಟೇಬಲ್ ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನು ಇದು ಚಿಕನ್ ಬಿರಿಯಾನಿ ಮಸಾಲ, ಇದು
ఎవరే ఫోన్ చేసింది?
ರೊಕ್ಷ.
ಒಂದು ಅರ್ಧ ಚಮಚ ಗರಂ ಮಸಾಲ,
ಹಾಫ್ ಕಪ್ಪು ಮೊಸರು ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಹಾಫ್ ಅನ್ ಅವರು ಮ್ಯಾರಿನೇಟ್ ಮಾಡ್ಕೋತೀನಿ. ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಹಾಫ್ ಅನ್ ಅವರ್ ಮ್ಯಾರಿನೇಟ್ ಮಾಡಿ ಬಿಡ್ತೀನಿ ನಾನು. ಅಷ್ಟೊತ್ತಿಗೆ ಬಿರಿಯಾನಿಗೆ ಏನೇನು ಬೇಕೋ ಎಲ್ಲ ತಯಾರಿ ಮಾಡ್ಕೋತೀನಿ. ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಪ್ಲೇಟ್ ಮುಚ್ಚಿ ಒಂದು ಹಾಫ್ ಅನ್ ಅವರು ಮ್ಯಾರಿನೇಟ್ ಮಾಡ್ತೀನಿ. ಒಂದು ಸ್ವಲ್ಪ ಉಪ್ಪು ಉಪ್ಪು ಹಾಕೋದು ಮರ್ತೋಗಿದೆ, ಸ್ವಲ್ಪ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಪ್ಪು ಹಾಕೋದು ಮರ್ತೋಗಿದೆ, ಸಾರಿ. ಆನಿಯನ್ ಇವಾಗ ಆನಿಯನ್ ಫ್ರೈ ಮಾಡ್ಕೊಳ್ಳೋಕೆ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು. ಈಗ ಆನಿಯನ್ ಹಾಕ್ಕೋತಾ ಇದ್ದೀನಿ. ಇದು ಬೇಗ ಫ್ರೈ ಆಗೋದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ಇದು ಬಿರಿಯಾನಿಗೆ.
ಫ್ರೈಡ್ ಆನಿಯನ್ ಇದು. ನಾನು half K G basmati rice ತಗೊಂಡಿದ್ದೀನಿ. ಇದನ್ನೀಗ ತೊಳೆದ್ಬಿಟ್ಟು ಇದನ್ನು ಒಂದು ಹಾಫ್ ಆನ್ ಅವರ್ ನೆನೆಸ್ಕೋತೀನಿ. ಹಾಫ್ ಆನ್ ಅವರು ನೆನ್ಸೋಕ್ಕೆ ಬಿಡ್ತೀನಿ. ಆಮೇಲೆ ನಾನು ಇದರಲ್ಲಿ ರೈಸ್ ಮಾಡ್ಕೊತೀನಿ ದಮ್ ಬಿರಿಯಾನಿಗೆ ದಮ್ ಕಟ್ಟೋದಕ್ಕೆ. ಇನ್ನು ಸ್ವಲ್ಪ ಆಗಬೇಕು ಫ್ರೈ ಇದು. ಆನಿಯನ್ ಫ್ರೈ ಆಗಿದೆ. ಈಗ ಪ್ಲೇ ಪ್ಲೇಟ್ಗೆ ತಗೋತೀನಿ. ನೂನು ಹುಡುಗಿ. ಈಗ ಇದು ರೈಸ್ ಮಾಡ್ಕೊಳ್ಳೋಕ್ಕೆ ನೀರಿಟ್ಟಿದ್ದೀನಿ. ಇದಕ್ಕೆ ಈಗ ಒಂದು ಪಲಾವ್ ಎಲೆ, ಒಂದು ಏಲಕ್ಕಿ,
ಹ್ಞೂ.
ಒಂದು ಚಕ್ಕೆ, ಒಂದು ನಾಲ್ಕರಿಂದ ಐದು ಲವಂಗ, ಒಂದು ಅನಾನಸ್ ಹೂವು, ಒಂದು ಮರಾಠಿ ಮೊಗ್ಗು ಇಷ್ಟು ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಈಗ ಒಂದು ಹಾಫ್ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೋತಾ ಇದ್ದೀನಿ. ಈಗ ಇದು ನೀರು ಬಿಸಿ ಆದಮೇಲೆ ತೊಳೆದಿಟ್ಟಿರೋ ರೈಸ್ ಹಾಕ್ಕೋತೀನಿ, ಬಾಸ್ಮತಿ ರೈಸು. ನೀರು ಬಿಸಿ ಆಗಿದೆ, ಈಗ ರೈಸ್ ಹಾಕ್ಕೋತೀನಿ.
నిదానంగా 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 చేసుకుంటాం. అదంతా ఇది జాస్తి పుంజు జాస్తి ఇదంతా అది ఆ సామాన్లు అంతా.
ಈಗ ಈ ರೈಸು ಬಾಯ್ಲ್ ಆಗೋಷ್ಟೊತ್ತಿಗೆ ನಾನು ಚಿಕನ್ನು ಫ್ರೈ ಮಾಡ್ಕೋತೀನಿ.
Okay madam.
ಇದು ಪಲಾವ್ ಎಲೆ ಎಲ್ಲ ಪಲಾವ್ ಮಸಾಲ ಐಟಮ್ ಇದು ಹಾಕ್ಕೋತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ.
తిరిగిందమ్మా.
ಒಂದೆರಡು ಆನಿಯನ್ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಹಾಕ್ಕೋತಾ ಇದ್ದೀನಿ. ಈಗ ಒಂದು ಹಾಫ್ ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋತೀನಿ, ಹಾಕ್ಕೋತೀನಿ. ಹಾಫ್ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಈಗ ಒಂದು ಹಾಫ್ ಕಪ್ಪು ಟೊಮೆಟೊ ಹಾಕೋತಾ ಇದ್ದೀನಿ. ರೈಸು ಈ ಕಡೆ ಕುಕ್ ಆಗ್ತಾ ಇದೆ. ಈಗ ಟೊಮೆಟೊ ಫ್ರೈ ಆಗಿದೆ. ಈಗ ಮ್ಯಾರಿನೇಟ್ ಮಾಡಿರೋ ಮ್ಯಾರಿನೇಟ್ ಮಾಡಿರೋ ಚಿಕನ್ ಹಾಕೋತಾ ಇದ್ದೀನಿ.
ಇವಾಗ ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೋತೀನಿ. ಇದರಲ್ಲೂ ಉಪ್ಪು ಹಾಕಿರೋದ್ರಿಂದ ಇದು ಮ್ಯಾರಿನೇಟ್ ಮಾಡೋಕ್ಕೂ ಉಪ್ಪು ಹಾಕಿದ್ದೀನಿ, ಸೊ ಅದಕ್ಕೋಸ್ಕರ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಮಸಾಲ ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನು ಧನಿಯಾ ಪೌಡರು. ಈಗ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಇದು ಚಿಕನ್, ಬಾಯ್ಲರ್ ಚಿಕನ್ ಇದು.
ಒಂದು ಹದಿನೈದು ನಿಮಿಷ ಸಾಕು.
ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಸಾಕು ಇದು ಬಾಯ್ಲ್ ಆಗೋಷ್ಟೊತ್ತಿಗೆ. ಈಗ ಲಿಡ್ ಕ್ಲೋಸ್ ಮಾಡ್ಕೋತೀನಿ. ಈಗ ಈ ಸೈಡು ರೈಸು ಬೇಯ್ತಾ ಇದೆ. ಒಂದು ಏಯ್ಟಿ ಪರ್ಸೆಂಟು ಕುಕ್ ಆದರೆ ಸಾಕು.
ఇంకేం కడిగేయాలమ్మా?
ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಫ್ರೈಡ್ ಆನಿಯನ್ ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಈಗ ಕುಕ್ ಆಗ್ತಿದೆ. ಒಂದು ಟೇಬಲ್ ಸ್ಪೂನು ಇಲ್ಲ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರು ಹಾಕ್ಕೋತಾ ಇದ್ದೀನಿ. ಒಂದು ಏಯ್ಟಿ ಪರ್ಸೆಂಟ್ ಬಾಯ್ಲ್ ಆಗಿದೆ. ಈಗ ನೀರೆಲ್ಲ ಇದರಲ್ಲಿ ತೆಗ್ದ್ಬಿಡ್ತೀನಿ. ನೀರೆಲ್ಲ ಸೋಸ್ಕೋತೀನಿ. ರೈಸಲ್ಲಿರೋ ಪಲಾವೆಲ್ಲ ರಿಮೂವ್ ಮಾಡ್ಕೊಬಿಡ್ತೀನಿ. ಮಸಾಲದೆಲ್ಲ ತೆಗ್ದ್ಬಿಡ್ತೀನಿ. ಈಗ ಇದು ಇದು ಕುಕ್ ಆಗಿದೆ. ಈಗ ದಮ್ ಕಟ್ಕೋತೀನಿ ನಾನು. ಈಗ ಇದು ಕುಕ್ ಆಗಿದೆ. ಈಗ ನಾನು ದಮ್ ಕಟ್ಕೋತೀನಿ. ಹೆಂಚಿಡ್ತೀನಿ. ಇದು ಸ್ವಲ್ಪ ಬಿಸಿ ಆಗಲಿ. ಈಗ ಹಾಫ್ ರೈಸ್ ತೆಗ್ದಿದ್ದೀನಿ ನಾನು. ಈಗ ಹಾಫ್ ರೈಸ್ ಇದರಲ್ಲೇ ಇದೆ. ಇದರಲ್ಲಿ ಈಗ ಕುಕ್ ಮಾಡಿರೋ ಮಸಾಲೆನ ಹಾಕ್ಕೋತೀನಿ. ಇದೆಲ್ಲ ಇದಕ್ಕೆ ಹಾಕ್ಕೋತೀನಿ. ಈಗ
హనుమంತ షరీఫ్ ఇంట్లో.
ಅದೇ ಮುಂಚೆ ತೋರಿಸ.
ಈಗ ಇದ್ರ ಮೇಲೆ ಸ್ವಲ್ಪ ಫ್ರೈಡ್ ಆನಿಯನ್ ಹಾಕ್ತೀನಿ. ಈಗ ಎತ್ತಿಟ್ಟಿರೋ ಮಿಕ್ಕಿದ ರೈಸ್ ಹಾಕ್ತಾ ಇದ್ದೀನಿ. ಈಗ ಫ್ರೈಡ್ ಮಿಕ್ಕಿದ ಫ್ರೈಡ್ ಆನಿಯನ್ ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕಲರ್ ಹಾಕ್ಕೋತಾ ಇದ್ದೀನಿ. ಈಗ ಇದ್ರ ಮೇಲೆ ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪು ಹಾಕ್ಕೋತೀನಿ.
దీనికి మ్యారినేషన్కి ఇస్తున్నాను.
ಈಗ ಇದು ದಮ್ ಕೊಡ್ತೀನಿ ನಾನು ಒಂದು ಹತ್ತು ನಿಮಿಷ, ಒಂದು ಟೆನ್ ಮಿನಿಟ್ಸು ದಮ್ ಕೊಡ್ತೀನಿ ನಾನು.
ಓಕೆ.
ಈಗ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ದಮ್ ಆಗಿದೆ. ಈಗ ಒಂದೇ ಒಂದು ಸ್ಪೂನು ನಾನು ತುಪ್ಪ ಹಾಕ್ತಾ ಇದ್ದೀನಿ. ಈಗ ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟು ದಮ್ಮು ಹಾಕಬೇಕು. ಇದು ಆಲ್ರೆಡಿ ದಮ್ ಆಗಿದೆ, ನಾನು ಆಫ್ ಮಾಡ್ಕೋತಾ ಇದ್ದೀನಿ. ನೋಡಿ, ಫುಲ್ಲು ದಮ್ ಆಗಿದೆ ಇದು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇದು ದಮ್ ಆಗಿದೆ, ಇದು ರೆಡಿಯಾಗಿದೆ ಬಿರಿಯಾನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ದಮ್ ಬಿರಿಯಾನಿ ರೆಡಿಯಾಗಿದೆ.